ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಲಕ್ಷಾಂತರ ನೌಕರರ ಬದುಕಿಗೆ ನೇರವಾಗಿ ಸಂಬಂಧಿಸಿದ್ದು. ನಾವು ಮಾತಾಡ್ತಿರೋದು ಇಎಸ್ಐಸಿ ಬಗ್ಗೆ. ಇದೊಂದ್ ರೀತಿ ಸುರಕ್ಷತಾ ಕವಚ. ಆದ್ರೆ ಇತ್ತೀಚೆಗೆ ಈ ಕವಚಕ್ಕೆ ಆಧಾರ್ ಅನ್ನೋ ಒಂದು ಗೊಂದಲದ ಗಂಟು ಬಿದ್ದಿದೆ. ಹಾಗಾಗಿ ಇವತ್ತಿನ ನಮ್ಮ ಉದ್ದೇಶ ತುಂಬಾನೇ ಸ್ಪಷ್ಟ. ಮೊದಲು ಇಎಸ್ಐಸಿ ಕೊಡುವ ಅದ್ಭುತ ಪ್ರಯೋಜನಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಈ ಆಧಾರ್ ಗೊಂದಲದ ಗಂಟನ್ನು ಬಿಡಿಸೋಣ. ನಮ್ಮಲ್ಲಿ ಇಎಸ್ಐಸಿಯ ಅಧಿಕೃತ ಮಾಹಿತಿ ಇದೆ. ಜೊತೆಗೆ ಕಾರ್ಮಿಕ ಸಚಿವಾಲಯದ ಹೊಸ ಅಧಿಸೂಚನೆಯ ವಿವರಗಳೂ ಇವೆ. ಸರಿ, ಈ ವಿಷಯದ ಆಳಕ್ಕೆ ಇಳಿಯೋಣ. ಮೊದಲಿಗೆ ಈ ಪ್ರಯೋಜನಗಳ ಬಗ್ಗೆನೇ ಮಾತಾಡೋಣ. ಇಎಸ್ಐಸಿ ಅಂದ್ರೆ ಸುಮ್ಮನೆ ಡಾಕ್ಟರ್ ಹತ್ರ ಹೋಗಿ ಬರೋದು ಅಷ್ಟೇನಾ?
ಖಂಡಿತ ಇಲ್ಲ. ನಿಮ್ಮ ಪ್ರಶ್ನೆಯೇ ಸರಿಯಾದ ಜಾಗದಿಂದ ಶುರುವಾಗಿದೆ. ಹೆಚ್ಚಿನವರು ಇಎಸ್ಐಸಿ ಅಂದ್ರೆ ಒಂದು ಸಣ್ಣ ಪುಟ್ಟ ಹೆಲ್ತ್ ಇನ್ಶೂರೆನ್ಸ್ ಅನ್ಕೊಂಡಿದ್ದಾರೆ. ಆದರೆ ವಾಸ್ತವವಾಗಿ ಇದೊಂದು ಆ, ಸಮಗ್ರ ಸಾಮಾಜಿಕ ಭದ್ರತಾ ವ್ಯವಸ್ಥೆ.
ಓ, ಸಾಮಾಜಿಕ ಭದ್ರತಾ ವ್ಯವಸ್ಥೆ.
ಹೌದು. ಒಬ್ಬ ನೌಕರ ಮತ್ತು ಅವರ ಕುಟುಂಬಕ್ಕೆ ಕಷ್ಟದ ಸಮಯದಲ್ಲಿ ಧೈರ್ಯ ತುಂಬುವ ಒಂದು ದೊಡ್ಡ ಶಕ್ತಿ ಇದು.
ಹಾಗಾದ್ರೆ ಆ ಶಕ್ತಿಯ ಮೊದಲ ಭಾಗ ಅಂದ್ರೆ ವೈದ್ಯಕೀಯ ಪ್ರಯೋಜನ. ಕೆಲ್ಸಕ್ಕೆ ಸೇರಿದ ಮೊದಲ ದಿನದಿಂದಲೇ ಪೂರ್ತಿ ಕುಟುಂಬಕ್ಕೆ ಮೆಡಿಕಲ್ ಕೇರ್ ಸಿಗುತ್ತೆ ಅನ್ನೋದೇ ನಿಜಾನಾ?
ಹೌದು, ಸಂಪೂರ್ಣ ನಿಜ. ಮತ್ತು ನೀವು ಕೇಳಿದ್ರಲ್ಲ, ಏನಾದ್ರೂ ಲಿಮಿಟ್ ಇದೆಯಾ ಅಂತ.
ಹೌದು.
ಅಲ್ಲೇ ಇಎಸ್ಐಸಿಯ ನಿಜವಾದ ಶಕ್ತಿ ಇರೋದು. ಪ್ರೈವೇಟ್ ಇನ್ಶೂರೆನ್ಸ್ ತರ ಐದು ಲಕ್ಷ, ಹತ್ತು ಲಕ್ಷ ಅಂತ ಯಾವುದೇ ಮಿತಿ ಇಲ್ಲ. ಚಿಕಿತ್ಸೆಯ ಖರ್ಚಿಗೆ ಲಿಮಿಟೇ ಇಲ್ಲ.
ಅಂದ್ರೆ ಸಣ್ಣ ಜ್ವರದಿಂದ ಹಿಡಿದು ದೇವ್ರ ಕಾಪಾಡ್ಲಿ, ಏನಾದ್ರೂ ದೊಡ್ಡ ಆಪರೇಷನ್ ಮಾಡಿಸ್ಬೇಕಾಗಿ ಬಂದ್ರೂ ಖರ್ಚಿನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ವಾ?
ನಿಖರವಾಗಿ. ಸಣ್ಣ ಕನ್ಸಲ್ಟೇಷನ್, ಔಷಧಿಗಳು, ಆಸ್ಪತ್ರೆಗೆ ದಾಖಲಾಗೋದು, ಸರ್ಜರಿ, ಅಬ್ಬಾ, ಎಲ್ಲವೂ ಇದರಲ್ಲೇ ಕವರ್ ಆಡುತ್ತೆ. ಆರ್ಥಿಕ ಹೊರೆ ಬಹುತೇಕ ಶೂನ್ಯಕ್ಕಿಳಿಯುತ್ತೆ.
ಇದು ನಿಜಕ್ಕೂ ದೊಡ್ಡ ಭರವಸೆ. ಸರಿ, ಈಗ ಅನಾರೋಗ್ಯ ಬಂದು ಕೆಲ್ಸಕ್ಕೆ ಹೋಗಕ್ಕೆ ಆಗ್ಲಿಲ್ಲ ಅಂದ್ರೆ ಸಂಬಳ ಕಟ್ಟಾಗತ್ತಲ್ಲ, ಆ ಪರಿಸ್ಥಿತಿಯಲ್ಲಿ ಇಎಸ್ಐಸಿ ಹೇಗೆ ಸಹಾಯ ಮಾಡುತ್ತೆ?
ಅದಕ್ಕಾಗಿಯೇ ಇರೋದು ಅನಾರೋಗ್ಯ ಪ್ರಯೋಜನ, ಅಂದ್ರೆ ಸಿಕ್ನೆಸ್ ಬೆನಿಫಿಟ್. ಡಾಕ್ಟರ್ ನಿಮ್ಗೆ ರೆಸ್ಟ್ ಬೇಕು ಅಂತ ಸರ್ಟಿಫೈ ಮಾಡಿದ್ರೆ ನೀವು ಕೆಲಸಕ್ಕೆ ಹೋಗದ ದಿನಗಳಿಗೆ ಇಎಸ್ಐಸಿ ನಿಮ್ಮ ಸಂಬಳದ ಸತ್ತರ ಪರ್ಸೆಂಟ್ರಷ್ಟು ಹಣವನ್ನು ಕೊಡುತ್ತೆ.
ಓ, ಎಪ್ಪತ್ತು ಪ್ರತಿಶತ.
ಹೌದು, ಒಂದು ವರ್ಷದಲ್ಲಿ ತೊಂಬತ್ತೊಂದು ದಿನಗಳವರೆಗೆ ಈ ಸೌಲಭ್ಯ ಸಿಗುತ್ತೆ. ಇದರಿಂದ ಕಾಯಿಲೆ ಜೊತೆ ಸಂಬಳ ಕಡಿತದ ಚಿಂತೆ ಇರಲ್ಲ.
ಅದ್ಭುತ. ಇನ್ನು ಮಹಿಳಾ ನೌಕರರಿಗಾಗಿ ಮಾತೃತ್ವ ಪ್ರಯೋಜನ ಅಂದ್ರೆ ಮ್ಯಾಟರ್ನಿಟಿ ಬೆನಿಫಿಟ್ ಇದೆಯಲ್ಲ, ಅನೇಕ ಕಂಪನಿಗಳಲ್ಲಿ ಸಂಬಳ ಕೊಡ್ತಾರೆ, ಆದ್ರೆ ಕೆಲವೊಮ್ಮೆ ಬೇಸಿಕ್ ಸ್ಯಾಲರಿ ಮಾತ್ರ. ಇಎಸ್ಐಸಿಯಲ್ಲಿ ಇದು ಹೇಗೆ?
ನೀವು ಬಹಳ ಮುಖ್ಯವಾದ ಅಂಶವನ್ನು ಎತ್ತಿದ್ದೀರಿ. ಇಎಸ್ಐ ಅಡಿಯಲ್ಲಿ ಸಿಗೋ ಮೆಟರ್ನಿಟಿ ಬೆನಿಫಿಟ್ನಲ್ಲಿ ಇಪ್ಪತ್ತಾರು ವಾರಗಳವರೆಗೆ ನೂರು ಪ್ರತಿಶತ ಸಂಬಳ ಸಿಗುತ್ತೆ.
ನೂರು ಪ್ರತಿಶತ ಪೂರ್ತಿ ಸಂಬಳನ?
ಹೌದು, ಪೂರ್ಣ ಸಂಬಳ. ಇದು ಸಣ್ಣ ವಿಷಯ ಅಲ್ಲ. ಜೊತೆಗೆ ತಾಯಿ ಮತ್ತು ಮಗುವಿನ ಹೆರಿಗೆಗೆ ಸಂಬಂಧಿಸಿದ ಎಲ್ಲಾ ವೈದ್ಯಕೀಯ ಖರ್ಚು ಕೂಡ ಇದರಲ್ಲೇ ಸೇರಿರುತ್ತೆ.
ಹ್ಮ್
ಇದು ಕೇವಲ ವೈಯಕ್ತಿಕ ಪ್ರಯೋಜನ ಅಲ್ಲ, ಇದು ಸಾಮಾಜಿಕವಾಗಿಯೂ ಬಹಳ ಮಹತ್ವದ್ದು.
ಹೌದು, ಇವಿಷ್ಟೇ ಅಲ್ಲ, ಕೆಲಸದ ಸ್ಥಳದಲ್ಲಿ ಏನಾದ್ರೂ ಅನಾಹುತ ಆದ್ರೆ ಆ ಸಂದರ್ಭಕ್ಕೆ ಏನಾದ್ರೂ ವ್ಯವಸ್ಥೆ ಇದೆಯಾ?
ಖಂಡಿತ ಇದೆ. ಅದಕ್ಕೆ ಅಂಗವೈಕಲ್ಯ ಪ್ರಯೋಜನ, ಅಂದ್ರೆ ಡಿಸೇಬಲ್ಮೆಂಟ್ ಬೆನಿಫಿಟ್ ಅಂತ ಇದೆ. ಗಾಯದ ತೀವ್ರತೆಗೆ ಅನುಗುಣವಾಗಿ ತಾತ್ಕಾಲಿಕವಾಗಿ ಅಥವಾ ಶಾಶ್ವತವಾಗಿ ಅಂಗವೈಕಲ್ಯ ಉಂಟಾದ್ರೆ ಜೀವನ ಪೂರ್ತಿ ಮಾಸಿಕ ಪಾವತಿ ಸಿಗುತ್ತೆ.
ಜೀವನ ಪೂರ್ತಿ?
ಹೌದು, ಯಾಕೆಂದ್ರೆ ಒಂದು ಅಪಘಾತ ಅವರ ದುಡಿಯೋ ಸಾಮರ್ಥ್ಯವನ್ನೇ ಕಸಿದುಕೊಳ್ಬೋದು. ಆಗ ಈ ಬೆಂಬಲ ಬಹಳ ಮುಖ್ಯ.
ಒಂದು ವೇಳೆ ಅಂತಹ ಅಪಘಾತದಲ್ಲಿ ನೌಕರ ಮರಣ ಹೊಂದಿದ್ರೆ ಅವರ ಕುಟುಂಬದ ಪರಿಸ್ಥಿತಿ ಏನು?
ಅಂತಹ ದುರದೃಷ್ಟಕರ ಘಟನೆ ನಡೆದರೆ ಅವಲಂಬಿತರ ಪ್ರಯೋಜನ, ಅಂದ್ರೆ ಡಿಪೆಂಡೆಂಟ್ಸ್ ಬೆನಿಫಿಟ್ ಸಿಗುತ್ತೆ. ಇದರ ಅಡಿಯಲ್ಲಿ ನೌಕರನ ಸಂಬಳದ ಒಂದು ಭಾಗವನ್ನ ಅವರ ಕುಟುಂಬಕ್ಕೆ ಪ್ರತಿ ತಿಂಗಳು ಪಿಂಚಣಿ ರೂಪದಲ್ಲಿ ಕೊಡ್ತಾರೆ.
ಓ.
ಅಂದ್ರೆ ದುಡಿಯೋ ವ್ಯಕ್ತಿ ಇಲ್ಲದಿದ್ರೂ ಆ ಕುಟುಂಬಕ್ಕೆ ಒಂದು ಆರ್ಥಿಕ ಆಸರೆ ಸಿಕ್ಕಾಗೆ.
ಕೊನೆಯದಾಗಿ ಅಂತ್ಯಕ್ರಿಯೆ ಖರ್ಚುಗಳಿಗೂ ಸಹಾಯ ಸಿಗುತ್ತೆ ಅಂತ ಕೇಳಿದ್ದೆ.
ಹೌದು, ವಿಮೆದಾರರು ಮರಣ ಹೊಂದಿದ್ರೆ ಅವರ ಅಂತ್ಯಕ್ರಿಯೆ ವೆಚ್ಚಗಳಿಗಾಗಿ ಫ್ಯೂನರಲ್ ಎಕ್ಸ್ಪೆನ್ಸಸ್ ಅಂತ ಒಂದು ನಿಗದಿತ ಮೊತ್ತ, ಸುಮಾರು ಹದಿನೈದು ಸಾವಿರ ರೂಪಾಯಿಗಳನ್ನ ಅವರ ಕುಟುಂಬಕ್ಕೆ ಕೊಡ್ತಾರೆ.
ಒಟ್ಟಿನಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಇಎಸ್ಐಸಿ ಒಂದು ರಕ್ಷಣಾ ಕವಚದ ಹಾಗೆ ಕೆಲಸ ಮಾಡುತ್ತೆ.
ಖಂಡಿತ.
ಈ ಎಲ್ಲ ಪ್ರಯೋಜನಗಳು ಕೇಳೋಕೆ ಅದ್ಭುತವಾಗಿವೆ. ಅದೇ ಇವುಗಳನ್ನ ಪಡೆಯೋ ದಾರಿಯಲ್ಲಿ ಆಧಾರ್ ಅನ್ನೋ ಒಂದು ಸ್ಪೀಡ್ ಬ್ರೇಕರ್ ಇದೆ ಅಂತ ಎಲ್ರೂ ಮಾತಾಡ್ತಿದ್ದಾರೆ. ನನ್ನ ಫ್ರೆಂಡ್ ಒಬ್ಬ ಹೇಳ್ತಿದ್ದ, ಅವರ ಕಂಪನಿ ಎಚ್ ಆರ್ ಆಧಾರ್ ಲಿಂಕ್ ಮಾಡ್ಲೇಬೇಕು ಅಂತ ಒತ್ತಾಯ ಮಾಡಿದ್ರು ಅಂತ. ನಿಜವಾದ ನಿಯಮ ಏನು?
ಇದು ಇದು ಸದ್ಯಕ್ಕಿರೋ ಅತಿದೊಡ್ಡ ಗೊಂದಲ. ಆಧಾರನ್ನು ಎಲ್ಲದಕ್ಕೂ ಜೋಡಣೆ ಮಾಡ್ತಿರೋದ್ರಿಂದ ಇಎಸ್ಐಸಿಗೂ ಇದು ಕಡ್ಡಾಯ ಇರಬೇಕು ಅನ್ನೋ ಭಾವನೆ ಬಂದಿದೆ. ಆದ್ರೆ
ಆದ್ರೆ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಆಗಸ್ಟ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆಯಲ್ಲಿ ವಾಸ್ತವವನ್ನು ಸ್ಪಷ್ಟಪಡಿಸಲಾಗಿದೆ.
ಹಾಗಾದ್ರೆ ಆ ಅಧಿಸೂಚನೆ ಏನ್ ಹೇಳುತ್ತೆ?
ಅದು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇಎಸ್ಐಸಿ ಫಲಾನುಭವಿಗಳಿಗೆ ಆಧಾರ್ ದೃಢೀಕರಣ ಮಾಡಿಸೋದು ಸ್ವಯಂ ಪ್ರೇರಿತ, ಅಂದ್ರೆ ಐಚ್ಛಿಕ.
ಒಂದ್ ನಿಮಿಷ, ನೀವು ಹೇಳ್ತಿರೋದು ಆಧಾರ್ ಲಿಂಕ್ ಮಾಡೋದು ನಮ್ಮ ಇಷ್ಟ, ಕಡ್ಡಾಯ ಅಲ್ಲ ಅಂತಾನ? ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹೌದು, ನಿಖರವಾಗಿ. ಕಾನೂನುಬದ್ಧವಾಗಿ ಇದರ ಅರ್ಥ ಏನು ಅಂದ್ರೆ, ಯಾರಾದ್ರೂ ಆಧಾರ್ ದೃಢೀಕರಣ ಮಾಡೋಕೆ ನಿರಾಕರಿಸಿದ್ರೆ ಆ ಒಂದೇ ಕಾರಣಕ್ಕೆ ಇಎಸ್ಐಸಿ ಅವರಿಗೆ ವೈದ್ಯಕೀಯ ಅಥವಾ ನಗದು ಪ್ರಯೋಜನಗಳನ್ನು ನಿರಾಕರಿಸೋ ಹಾಗಿಲ್ಲ. ಹಾಗೆ ಮಾಡಿದ್ರೆ ಅದು ಅವರ ಹಕ್ಕಿನ ಉಲ್ಲಂಘನೆ ಆಗುತ್ತೆ ಅಲ್ವಾ?
ಖಂಡಿತ.
ಆದ್ರೆ ಇದು ಸ್ವಲ್ಪ ಗೊಂದಲಮಯ ಅಲ್ವಾ? ಒಂದೆಡೆ ಸರ್ಕಾರ ಎಲ್ಲದಕ್ಕೂ ಆಧಾರ್ ಲಿಂಕ್ ಮಾಡಿ ಅಂತಿದೆ, ಆದ್ರೆ ಇಎಸ್ಐಸಿಗೆ ಮಾತ್ರ ವಿನಾಯಿತಿ ಯಾಕೆ?
ನಿಮ್ಮ ಪ್ರಶ್ನೆ ಸರಿಯಿದೆ. ಇದರ ಹಿಂದಿನ ಕಾರಣ ಅದೊಂದು ತತ್ವ.
ತಂತ್ರಜ್ಞಾನದಿಂದಾಗಿ ಯಾರೊಬ್ಬರೂ ತಮ್ಮ ಮೂಲಭೂತ ಸಾಮಾಜಿಕ ಭದ್ರತೆಯಿಂದ ವಂಚಿತರಾಗಬಾರದು.
ಓ, ಆಧಾರ್ ಅನ್ನೋದು ಒಂದು ಸಾಧನ ಆಗ್ಬೇಕು, ಅಡ್ಡಿ ಆಗ್ಬಾರ್ದು ಅನ್ನೋದೇ ಇದ್ರ ತಿರುಳು. ಆರೋಗ್ಯ ಅನ್ನೋದು ಮೂಲಭೂತ ಹಕ್ಕು.
ಹಾಗಾದ್ರೆ ನನ್ನ ಗುರುತನ್ನು ಸಾಬೀತುಪಡಿಸಲು ಬೇರೆ ಯಾವ ಆಯ್ಕೆಗಳಿವೆ ಆಧಾರ್ ಇಲ್ಲ ಅಂದ್ರೆ?
ಪರ್ಯಾಯ ಮಾರ್ಗಗಳಿವೆ. ಪಾಸ್ಪೋರ್ಟ್, ಪ್ಯಾನ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್, ಈ ಥರ ಬೇರೆ ಯಾವುದೇ ಸರ್ಕಾರಿ ಗುರುತಿನ ಚೀಟಿ ಕೊಟ್ಟು ಗುರುತನ್ನು ದೃಢೀಕರಿಸಬಹುದು.
ಸರಿ, ಇದು ಎಲ್ಲರಿಗೂ ಆಯ್ಕೆಯ ಸ್ವಾತಂತ್ರ್ಯವನ್ನು ಕೊಡುತ್ತೆ.
ಹೌದು.
ಇದು ಸ್ಪಷ್ಟವಾಯಿತು, ಆಧಾರ್ ಐಚ್ಛಿಕ. ಆದ್ರೆ ಒಬ್ಬ ಸ್ವಯಂ ಪ್ರೇರಿತವಾಗಿ ಆಧಾರ್ ಲಿಂಕ್ ಮಾಡೋಕ್ ಹೋದ್ರೆ ಅಲ್ಲೊಂದು ಪ್ರಾಕ್ಟಿಕಲ್ ಸಮಸ್ಯೆ ಬರುತ್ತೆ ಅಲ್ವಾ? ಹೌದು, ಇಲ್ಲೊಂದು ಪ್ರಾಯೋಗಿಕ ತೊಡಕು ಇದೆ. ನೀತಿ ಮತ್ತು ಅದರ ಅನುಷ್ಠಾನದ ನಡುವೆ ಇರೋ ಗ್ಯಾಪ್ ಇದು. ಈಗ ನೋಡಿ, ಆಧಾರ್ ಲಿಂಕ್ ಮಾಡಬೇಕಾದ್ರೆ ನಿಮ್ಮ ಆಧಾರ್ ಜೊತೆ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ.
ಹೌದು, ಒಟಿಪಿ.
ಆದರೆ ಎಷ್ಟೋ ಜನರ ಬಳಿ ಆಧಾರ್ ಮಾಡಿಸೋವಾಗ ಕೊಟ್ಟ ನಂಬರ್ ಈಗಿರಲ್ಲ. ಅದು ಹಳೆ ನಂಬರ್ ಆಗಿರುತ್ತೆ ಅಥವಾ ಕಳೆದು ಹೋಗಿರುತ್ತೆ. ಆಗೇನು ಮಾಡೋದು?
ಒಟಿಪಿ ಬರ್ದೇ ಇದ್ರೆ ಇಡೀ ಪ್ರಕ್ರಿಯೆಯೇ ನಿಂತ್ಹೋಗುತ್ತಲ್ಲವೇ?
ಖಂಡಿತ. ಒ ಟಿ ಪಿ ಇಲ್ಲ ಅಂದ್ರೆ ದೃಢೀಕರಣ ಸಾಧ್ಯವಿಲ್ಲ. ಆಧಾರ್ ಜೋಡಣೆ ಪ್ರಕ್ರಿಯೆ ಫೇಲ್ ಆಗುತ್ತೆ. ಇದು ಸಣ್ಣ ವಿಷಯದಂತೆ ಕಂಡ್ರೂ ತುರ್ತು ಪರಿಸ್ಥಿತಿಯಲ್ಲಿ ದೊಡ್ಡ ತಲೆನೋವಾಗುತ್ತೆ.
ಹಾಗಾದ್ರೆ ಇದಕ್ಕೆ ಪರಿಹಾರ ಏನು?
ಪರಿಹಾರ ಸರಳ, ಆದರೆ ಅದಕ್ಕೆ ಸ್ವಲ್ಪ ಪೂರ್ವ ಸಿದ್ಧತೆ ಬೇಕು. ಇಎಸ್ಐಸಿ ಪೋರ್ಟಲ್ನಲ್ಲಿ ಆಧಾರ್ ಲಿಂಕ್ ಮಾಡೋ ಮುಂಚೆ ಪ್ರತಿಯೊಬ್ಬರೂ ತಮ್ಮ ಆಧಾರ್ ಸಿಸ್ಟಮ್ನಲ್ಲಿ ಮೊಬೈಲ್ ನಂಬರ್ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು.
ಒಂದು ವೇಳೆ ನಂಬರ್ ತಪ್ಪಾಗಿದ್ರೆ?
ಮೊದಲು ಹತ್ತಿರದ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ಅದನ್ನು ಅಪ್ಡೇಟ್ ಮಾಡಿಸ್ಕೋಬೇಕು. ಇದು ಒಂದು ಹೆಚ್ಚುವರಿ ಹೆಜ್ಜೆ, ಆದರೆ ಅನಿವಾರ್ಯ.
ಹ್ಮ್ ಈ ಸಂವಹನದ ಪ್ರಾಮುಖ್ಯತೆಯನ್ನು ಇಎಸ್ಐಸಿ ಕೂಡ ಗುರುತಿಸಿದಂತಿದೆ. ಸಂಪರ್ಕ ವಿವರಗಳ ಬಗ್ಗೆ ಹೊಸ ನಿಯಮವೊಂದು ಬರ್ತಿದೆ ಅಂತ ಕೇಳಿದ್ದೆ.
ಹೌದು, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಎಸ್ಐಸಿ ಒಂದು ಹೊಸ ನಿಯಮ ಜಾರಿಗೆ ತರ್ತಿದೆ. ಅದರ ಪ್ರಕಾರ ಪ್ರತಿಯೊಬ್ಬ ವಿಮೆದಾರರು ವರ್ಷಕ್ಕೆ ಎರಡು ಬಾರಿ ತಮ್ಮ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ವಿಳಾಸವನ್ನು ಇಎಸ್ಐಸಿ ಪೋರ್ಟಲ್ನಲ್ಲಿ ದೃಢೀಕರಿಸೋದು ಕಡ್ಡಾಯ.
ವರ್ಷಕ್ಕೆ ಎರಡು ಬಾರಿ.
ಹೌದು. ಇದರಿಂದ ಇಎಸ್ಐಸಿ ಕಳುಸೋ ಮಾಹಿತಿ, ನೋಟಿಫಿಕೇಶನ್ ಎಲ್ಲವೂ ಸರಿಯಾದ ವ್ಯಕ್ತಿಗೆ ಸರಿಯಾದ ಸಮಯಕ್ಕೆ ತಲುಪುತ್ತೆ. ಡೇಟಾ ಕೂಡ ನಿಖರವಾಗಿರುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯ ನಂತರ ಒಬ್ಬ ನೌಕರ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯ ಅಂಶಗಳು ಯಾವುವು? ಸರಳವಾಗಿ ಹೇಳಿ.
ಖಂಡಿತ. ಮೂರು ಸರಳ ಅಂಶಗಳು. ಮೊದಲನೇದು, ಆಧಾರ್ ಕಡ್ಡಾಯವಲ್ಲ, ಅದು ನಿಮ್ಮ ಇಷ್ಟ. ಆಧಾರ್ ಇಲ್ಲ ಅಂದ್ರೂ ಪ್ಯಾನ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ ಬಳಸಿ ಪ್ರಯೋಜನ ಪಡಿಬೋದು.
ಸರಿ, ಮೊದಲನೇ ಪಾಯಿಂಟ್ ಕ್ಲಿಯರ್. ಎರಡನೇದು?
ಎರಡನೇದು, ಮೊಬೈಲ್ ಸಂಖ್ಯೆಯೇ ನಿರ್ಣಾಯಕ. ಒಂದು ವೇಳೆ ನೀವೇ ಆಧಾರ್ ಲಿಂಕ್ ಮಾಡೋಕೆ ನಿರ್ಧರಿಸಿದ್ರೆ ಮೊದಲು ನಿಮ್ಮ ಆಧಾರ್ ಜೊತೆಗಿನ ಮೊಬೈಲ್ ನಂಬರ್ ಆಕ್ಟಿವ್ ಇದೆಯಾ ಅಂತ ನೋಡ್ಕೊಳ್ಳಿ.
ಯಾಕಂದ್ರೆ ಒಟಿಪಿ ಬೇಕೇ ಬೇಕು.
ಹೌದು.
ಇಲ್ಲದಿದ್ರೆ ಮೊದಲು ಅದನ್ನ ಆಧಾರ್ ಕೇಂದ್ರದಲ್ಲಿ ಸರಿಪಡಿಸಿಕೊಳ್ಳಿ.
ಮತ್ತು ಕೊನೆಯದಾಗಿ ಮೂರನೇ ಅಂಶ.
ಮೂರನೇದು, ಸಂಪರ್ಕ ಮಾಹಿತಿ ಯಾವಾಗಲೂ ಅಪ್ಡೇಟ್ ಆಗಿರಲಿ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ವರ್ಷಕ್ಕೆ ಎರಡು ಬಾರಿ ನಿಮ್ಮ ಮೊಬೈಲ್ ಮತ್ತು ಇಮೇಲ್ ದೃಢೀಕರಿಸೋದನ್ನ ಮರಿಬೇಡಿ.
ಅದ್ಭುತ! ಈ ಮೂರು ಅಂಶಗಳನ್ನು ನೆನ್ಪಿಟ್ಕೊಂಡ್ರೆ ಗೊಂದಲಕ್ಕೆ ಜಾಗವೇ ಇರೋದಿಲ್ಲ. ಇಎಸ್ಐಸಿಯ ಪ್ರಯೋಜನಗಳು ಮತ್ತು ಆಧಾರ್ ನಿಯಮಗಳ ಬಗ್ಗೆ ಈ ಆಳವಾದ ಚರ್ಚೆ ಎಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ.
ಖಂಡಿತ. ತಿಳುವಳಿಕೆಯೇ ಶಕ್ತಿ. ಸರಿಯಾದ ಮಾಹಿತಿ ಇದ್ರೆ ನಮ್ಮ ಹಕ್ಕುಗಳನ್ನು ನಾವು ಆತ್ಮವಿಶ್ವಾಸದಿಂದ ಪಡೆಯಬಹುದು.
ಈ ಚರ್ಚೆಯನ್ನ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಅಗತ್ಯ ಸೇವೆಗಳನ್ನ ಪಡೆಯೋಕೆ ನಾವು ಟೆಕ್ನಾಲಜಿಯನ್ನ ಹೆಚ್ಚೆಚ್ಚು ಅವಲಂಬಿಸ್ತಿದ್ದೀವಿ. ಇಂಥ ಸಂದರ್ಭದಲ್ಲಿ ಪ್ರಕ್ರಿಯೆಯನ್ನ ಸುಲಭ ಮಾಡೋದಕ್ಕೂ ಮತ್ತು ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಗುರುತನ್ನು ಸಾಬೀತುಪಡಿಸಲು ಆಯ್ಕೆಯ ಸ್ವಾತಂತ್ರ್ಯ ಕೊಡೋದಕ್ಕೂ ನಡುವೆ ಆ ಸರಿಯಾದ ಸಮತೋಲನವನ್ನ ನಾವು ಹೇಗೆ ಸಾಧಿಸಬಹುದು? ತಂತ್ರಜ್ಞಾನವು ಸೌಲಭ್ಯಗಳಿಗೆ ಅಡ್ಡಿಯಾಗೋ ಬದಲು ಎಲ್ಲರನ್ನೂ ಒಳಗೊಳ್ಳುವ ಒಂದು ಸೇತುವೆಯಾಗಿ ಕೆಲಸ ಮಾಡೋದನ್ನ ನಾವು ಹೇಗೆ ಖಚಿತಪಡಿಸಿಕೊಳ್ಬೋದು? ಈ ಬಗ್ಗೆ ಯೋಚಿಸಿ.